ಇದೆಲ್ಲೋ ಟ್ರಿಪ್ಪಿಗೆ ಅಂತೇಳಿ ಎಲ್ಲಿ ಕರ್ಕೊಂಬಂದಿದ್ಯಾ? ಎಷ್ಟೊಂದು ಗಾಳಿ ಬೀಸ್ತಾ ಇದೆ, ಏನೋ ಒಂದು ದೇವಸ್ಥಾನ ಥರ ಇದೆಯಲ್ಲೋ. ಏ ದೋಸ್ತ, ಈ ದೇವಸ್ಥಾನ ಅಲ್ಲ, ಇದ್ರೊಳಗೆ ಹೋಗ್ನಿ, ಮಸ್ತ್ ಇದೈತು. ಇದನ್ನು ಮುಂದೆ ದೇವಸ್ಥಾನ ಗತೆ ಕಟ್ಟಿದಾರ, ಒಳಗಡೆ ಕ್ಲಬ್ ಗತೆ ಮಾಡಿದಾರೆ. ಅಂದ್ರೆ ಯಾರಿಗೂ ಇದು ಗೊತ್ತಾಗಬಾರ್ದು, ಪೊಲೀಸರಿಗೆ ಇದೆಲ್ಲ ಗೊತ್ತಾಗಬಾರ್ದು ಅನ್ನೋ ಹಂಗೆ ಇದನ್ನ ಒಳಗೆ ಕ್ಲಬ್ ಗತೆ ಮಾಡಿದಾರೆ. ಬಾ, ನಿಂಗೆ ತೋರಿಸ್ತೇನೆ, ಫುಲ್ ಎಂಜಾಯ್ಮೆಂಟ್ ಆಗ್ಬೋದು. ಸಾಕಷ್ಟು ಜನ ಹುಡುಗಿರು, ಫ್ರೆಂಡ್ಸು ಎಲ್ಲ ಅದಾರ, ಬಾ. ಹೌದಾ, ನಡಿಯೋ ಮಚ್ಚ, ಹಾಗಾದ್ರೆ ಹೋಗೋಣ. ನಡಿ ನಡಿ ಹೋಗೋಣ, ಆಮೇಲೆ ಐತೆ ನಿಂದು. ಆ ಕಡೆಯಿಂದ ಹೋಗೋಣ ಬಾ, ಆ ಕಡೆ ಮೇನ್ ಗೇಟ್ ಐತಿ. ಗಳೇ, ಇವತ್ತು ನಮ್ಮದಕ್ಕೆ ಇಲ್ಲಿ ಯಾಕೆ ಬರೋಕ್ಕೆ ಹೇಳಿದ್ರಿ?
ಇವತ್ತು ಇಲ್ಲಿ ಒಬ್ಬ ಹುಡುಗನ್ನ ಕರ್ಕೊಂಡು ಒಬ್ಬ ಹುಡುಗ ಬರ್ತಾ ಇದ್ದಾನೆ. ಅವನಿಗೇನೋ ತೊಂದರೆ ಆಗಿದೆ ಅಂತೆ. ಸ್ವಲ್ಪ ಅದನ್ನು ವಿಚಾರಣೆ ಮಾಡಬೇಕಾಗಿತ್ತು. ನನಗೆ ಸಹಾಯಕ್ಕೆ ಬೇಕಲ್ವಾ, ಅದಕ್ಕೆ ದೊಡ್ಡ ಸ್ವಾಮಿಗಳ್ನಾಗಲಿ ನಿಮ್ಮನ್ನು ಕರೆಸಿದ್ದೀನಿ. ಹೌದಾ, ಸರಿ, ಹಾಗಾದರೆ ಎಲ್ಲ ರೆಡಿ ಮಾಡ್ಕೊಳ್ಳಿ.
ಸರಿ ಆಯಿತು ಗುರುಗಳೇ. ಈ ಹುಡುಗನೇ ಅಲ್ವಾ ಅವತ್ತು ನಾನು ಕರ್ಕೊಂಡೋಗಿ ಮನೆಗೆ ಬಿಟ್ಟಿದ್ದು? ಹೌದು ಹೌದು, ಇವನೇ. ಇವನಿಗೆ ಏನೋ ಆಗಿದೆ, ಅದಕ್ಕೆ ಬಂದಿದ್ದಾನೆ. ಹೌದೌದು. ಗುರುಗಳೇ ಗುರುಗಳೇ, ಅವತ್ತು ನಾನು ನಿಮ್ಗೆ ಹೇಳಿದ್ನಲ್ಲ, ಒಂದು ಹುಡುಗ ಹೀಗೆ ಅದನ್ನು ದಾಟಿಬಿಟ್ಟ, ಏನಾಗುತ್ತೋ ಏನೋ ಅಂತ. ಇದೇ ಹುಡುಗ ನೋಡಿ, ಇದೇ ಹುಡುಗ. ಅಲ್ಲಿ ಹಳದಿ ಕಲರ್ ಅಂಗಿ ಹಾಕೊಂಡು ನಿಂತಿದ್ದಾನಲ್ಲ, ಹಾಂ, ಅದೇ ಅದೇ ಹುಡುಗ.
ಓ ಹೌದಾ, ಸರಿ, ಹಾಗಾದರೆ ಅವನಿಗೆ ಏನೋ ತೊಂದರೆ ಆಗಿರ್ಬೋದು.
ಇದೇನು ಎಲ್ಲಿ ಕರ್ಕೊಂಬಂದಿದ್ಯಾ ನನ್ನ? ಒಳಗಡೆ ಬಾರೋ, ಅವರೆಲ್ಲ ಮೇನ್ ಗೆಸ್ಟು, ಅಲ್ಲಿ ನಮ್ಮನ್ನ ಫಸ್ಟು ಎಂಟರ್ ಮಾಡಿಕೊಂಡು ಚೆಕ್ ಮಾಡಿ ಒಳಗೆ ಬಿಡ್ತಾರೆ. ನಮಸ್ಕಾರ ಗುರುಗಳೇ.
ಹಾಂ, ನಮಸ್ಕಾರ ನಮಸ್ಕಾರ. ಏನು ವಿಷಯ?
ಅದು ಗುರುಗಳೇ, ನಾನು ನಿಮಗೆ ಫೋನಲ್ಲಿ ಹೇಳಿದ್ನಲ್ಲ, ನನ್ನ ಫ್ರೆಂಡ್ ಒಬ್ಬನು ಹೀಗೆ ಅವನು ಪ್ರಾಬ್ಲಮ್ ನಮ್ಮ ಹತ್ರ ಹೇಳ್ಕೊಂಡ ಅಂತ, ಅದಕ್ಕೆ ಅವನ್ನ ಇಲ್ಲಿ ಕರ್ಕೊಂಬಂದೆ. ಹ್ಞೂ ಏಯ್, ನಾನು ಇಲ್ಲಿಗೆ ಯಾಕೋ ಕರ್ಕೊಂಬಂದೆ? ಹಾಂ, ಹಾಗೆ ಕರ್ಕೊಂಬಂದಿದ್ದೀನಿ ಕಣೋ, ಅವ್ರಿಗೆ ನಿಂದೆಲ್ಲ ಅದು ಅದು. ಅಮ್ಮ ಹೇಳಪ್ಪ, ನಿಧಾನಕ್ಕೆ ಕೇಳು. ಬಿಡ್ರಿ ನನ್ನ ಕೈ ಬಿಡ್ರಿ, ಕೈ ಬಿಡ್ರಿ ನಂದು. ಅಜ್ಜಿ ಅಜ್ಜಿ.
ತುಂಬ ಒಳ್ಳೆ ಕೆಲಸ ಮಾಡಿದೆಪ್ಪ ನೀನು. ನನ್ನನ್ನು ಕರ್ಕೊಂಬಂದು ನನ್ನ ಮೊಮ್ಮಗನ್ನ ನನಗೆ ಗೊತ್ತಾಗದಾಗೆ ಕರ್ಕೊಂಬಂದಿದ್ಯಲ್ಲ, ತುಂಬ ಒಳ್ಳೇದು ಮಾಡಿದೆ, ಒಳ್ಳೆ ಕೆಲಸನೇ. ಮೊಮ್ಮಗನೇ, ಏನು ಚಿಂತೆ ಮಾಡಬೇಡ, ಹುಷಾರಾಗ್ತೀಯ.
ಏ ಮುದುಕಿ, ನಾನು ಹುಷಾರಾಗೋದಿರಲಿ, ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ ನನ್ನ? ಪ್ಲ್ಯಾನ್ ಮಾಡಿ ಕರ್ಸಿದ್ಯಾ? ಸುಮ್ಮನೆ ಬಿಡಲ್ಲ ನಿಮ್ಮನ್ನ ಯಾರನ್ನು.
ನೋಡಿ, ನೀವು ಯಾರೋ ಅವನ ಹತ್ರ ಮಾತಾಡಬೇಡಿ, ಬನ್ನಿ ಈ ಕಡೆ. ಓಯ್, ಯಾರೋ ನೀನು?
<laughs>
ನಗೋದು ನಿಲ್ಲಿಸಿ ಹೇಳ್ತೀಯೋ ಇಲ್ವೋ?
ನಾನು ನಾನೇ ದೀಪಕ್.
ಬಾಯ್ ಬಿಟ್ಟರೆ ಸರಿ, ಇಲ್ಲ ಅಂದರೆ ಕೋಲ್ ತಗೋಬೇಕಾಗತ್ತೆ. ಓಂ ಗಡ ಗಡ ಟಾಕಲ ಸಕಲೆ ಸಕಲ ಸತ್ತ ಸರಾಬಿಟ್. ಬಾಯ್ ಬಿಡ್ತೀಯ? ಈ ಅಗ್ನಿಗೆ ನಿನ್ನ ಸ್ಪರ್ಶ ಹಚ್ಚಲ.
ಇಲ್ಲ ಇಲ್ಲ, ಹೇಳ್ತೀನಿ, ಬೆಂಕಿ ಆರಿಸಿ, ನಂಗೆ ಬೆಂಕಿ ಕಂಡ್ರೆ ಭಯ, ಬೆಂಕಿ ಆರಿಸಿ.
ನೀನು ಹೇಳೋವರೆಗೂ ಈ ಅಗ್ನಿನ ಆರಿಸೋ ಹಾಗಿಲ್ಲ.
ಹೇಳ್ತೀನಿ ಹೇಳ್ತೀನಿ.
ಮೊದಲು ಅವನ ಮೈಯಿಂದ ಆಚೆ ಬಾ.
ಹಾಂ, ಬರ್ತೀನಿ ಬರ್ತೀನಿ.
ಹ್ಞೂ.
ಏ, ಈ ಕಡೆ ತಿರುಗೋ.
ಇಲ್ಲ ಇಲ್ಲ, ನನಗೆ ಬೇಕು, ಇವನ್ ಬಿಟ್ಟು ನಾನು ಹೋಗಿಸ್ಬೇಡಿ.
ಯಾರು ಯಾರು ಯಾರಿ ದೆವ್ವ? ಅಯ್ಯಪ್ಪ, ದೆವ್ವ ನನ್ನ ಪಕ್ಕದಲ್ಲೇ ನಿಂತಿದೆಯಲ್ಲಪ್ಪ.
ಬೇಡ ಬೇಡ, ನನ್ ಬೆಂಕಿಗೆ ಹಾಕ್ಬಿಡಿ, ಬೇಡ, ನಂಗೆ ಭಯ ಆಗುತ್ತೆ, ಬೇಡ.
ಹಾಗಾದ್ರೆ ನಿಜ ಹೇಳು, ನೀನ್ ಯಾರು? ಅವನ ಮೈಯಲ್ಲಿ ಏಕ್ ಬಂದೆ?
ಅಜ್ಜಿ, ಇದೆಲ್ಲ ದೆವ್ವ? ನನ್ನ ಇಲ್ಲಿ ಯಾಕೆ ಕರ್ಕೊಂಬಂದಿದ್ರ? ಏನಾಗ್ತಾ ಇದೆ ಇಲ್ಲಿ? ಸುಮ್ಮನೆ ಕುತ್ಕೊಳ್ಳು. ಆ ದೆವ್ವ ಇಷ್ಟು ದಿನ ನಿನ್ನ ಮೈಯಲ್ಲೇ ಇತ್ತು. ಹಾಂ, ನನ್ನ ಮೈಯಲ್ಲ? ಅಪ್ಪ, ಎಷ್ಟು ಕೆಟ್ಟದಾಗಿದೆ ಈ ದೆವ್ವ ನನ್ನ ಮೈಯಲ್ಲಿತ್ತ? ಅಯ್ಯಪ್ಪ.
ಸುಮ್ಮನೆ ಇರು ಮೊಮ್ಮಗನೇ.
ಹೇಳು, ಬಾಯ್ ಬಿಡು.
ಅದು ಅದು ನಾನು ಹೇಳಲ್ಲ, ನಾನು ಹೇಳಲ್ಲ.
ಏ ಕಾಳ, ಬೆಂಕಿಗೆ ಹಾಕು ಅದನ್ನ.
ಆಯಿತು.
ಬೇಡ ಬೇಡ, ನನ್ ಬೆಂಕಿಗೆ ಹಾಕ್ಬೇಡಿ, ಬೇಡ.
ಹಾಗಾದರೆ ನಿಜ ಹೇಳು.
ಅದು ಅದು ನಾನು ನಿಜ ಹೇಳ್ತೀನಿ. ನಾನು ನನ್ನನ್ನ ಒಂದು ನಾಲ್ಕು ಜನ ಸೇರಿ ಕೊಲೆ ಮಾಡಿದ್ರು. ನಾನು ನಮ್ಮ ಅಪ್ಪ ಅಮ್ಮನಿಗೆ ಒಬ್ಳೇ ಮಗಳು. ನಾನು ಬಹಳ ನೋಡಕ್ ಚೆನ್ನಾಗಿದ್ದೆ. ನನಗೆ ಮದ್ವೆನೂ ಫಿಕ್ಸ್ ಆಗಿತ್ತು. ಒಂದು ಹುಡುಗನ ಜೊತೆ ಮದ್ವೆ ಫಿಕ್ಸ್ ಆಗಿತ್ತು. ಇನ್ನೇನ್ ನನ್ನ ಮದ್ವೆ ಆಗ್ಬೇಕು ಅನ್ನೋ ಅಷ್ಟರಲ್ಲಿ ನಾನು ಕಾಲೇಜ್ಗೆ ಹೋಗಿ ಬರುವಾಗ ಒಂದ್ ನಾಲ್ಕು ಜನ ಹುಡುಗರು ಪ್ಲಾನ್ ಮಾಡ್ಕೊಂಡು ತರಬಿ ನನ್ನನ್ನ ಎತ್ಕೊಂಡು ಹೋಗಿ ಬಲವಂತವಾಗಿ ರೇಪ್ ಮಾಡ್ಬಿಟ್ಟು ನನ್ನ ಕೊಲೆ ಮಾಡಿದ್ರು. ಆವಾಗ ಕೊಲೆ ಮಾಡಿ ನನ್ನನ್ನ ಹೂತ್ ಹಾಕಿ ನಾನು ಅವ್ರನ್ನ ಮೇಲೆ ಸೇರ್ ತೀರಿಸ್ಕೊಳ್ಳೋಕೆ ದೆವ್ವ ಆಗಿ ಆತ್ಮ ಆದೆ. ಅದು ಅವ್ರಿಗೆ ಗೊತ್ತಾಗಿ ನನ್ನನ್ನ ದಿಗ್ಬಂಧನ ಮಾಡಿ ಅಲ್ಲಿ ಹುಣಸೆ ಮರಕ್ಕೆ ದಿಗ್ಬಂಧನನ ಕಟ್ಟಿದ್ರು. ಅವಾಗ ಅದು ದಾರ ಕಟ್ಟಿರೋದು ನಸ್ತು ನಸ್ತು ನಾನು ಕಟ್ಟಿ ಈಗ ಒಂದು ಹತ್ತು ವರ್ಷ ಆಯ್ತು. ಅದು ನಸ್ತು ನಸ್ತು ಈಗ ತೆಳಗ್ ಬಿದ್ದಿತ್ತು. ಅದನ್ನ ಈ ಹುಡುಗ ತೊಳ್ದ. ಆ ಹುಡುಗ ನೋಡಕ್ಕೆ ನನಗೆ ಎಂಗೇಜ್ಮೆಂಟ್ ಆದ ಹುಡುಗನ ಜೊತೆನೇ ಇದ್ದ. ಅದಕ್ಕೆ ಇವ್ನು ನೋಡಕ್ ತುಂಬಾ ಸುಂದರವಾಗಿದ್ದಾನೆ. ಇವನ್ ಮೈಯಲ್ಲಿ ಇದ್ಕೊಂಡೆ ನಾನು ನನ್ನ ಕೆಲಸನ ಸಾಧಿಸ್ಕೋಬೇಕು ಅಂತೇಳಿ ಅವನ ಜೊತೆ ನಾನು ಅವನ ಮೈಯಲ್ಲಿ ಹೋದೆ. ಆವಾಗ ಇವನ್ ನೋಡ್ತಾ ನೋಡ್ತಾ ಇವನ್ ಜೊತೆ ಬೆರಿತಾ ಬೆರಿತಾ ಇವನ್ ಜೊತೆ ಇರಬೇಕು ಅಂತ ಅನಿಸ್ತು. ನನಗೂ ಆಸೆ ಆಯ್ತು. ಅದಕ್ಕೆ ಇವನು ನನ್ನ ಜೊತೆ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಮನಸ್ಸು ಮಾಡಿ ಇವನ್ ಮೈಯಲ್ಲೇ ಉಳ್ಕೊಂಡ್ಬಿಟ್ಟೆ.
ಆ
ಈಗ ನನ್ನನ್ನ ಅವನಿಂದ ದೂರ ಮಾಡಬೇಡಿ, ನಿಮ್ ಕೈ ಮುಗಿತೀನಿ, ನನಗೆ ಅವನು ಬೇಕು. ಅಲ್ಲಮ್ಮ, ಅದು ಹೇಗೆ ಬೇಕಂತೀಯ? ಅವನು ನನ್ನ ಮೊಮ್ಮಗ. ಅವನಿಗೆ ನನ್ನ ಬಂಗಾರ ಅಂತ ಮೊಮ್ಮಗಳನ್ನ ಕೊಟ್ಟು ಮದುವೆ ಮಾಡಿದ್ದೀನಿ. ಅವಳನ್ನ ಬಿಟ್ಟು ಈ ದೆವ್ವ ಪಿಶಾಚಿ ಜೊತೆ ನನ್ನ ಮಗ ಮೊಮ್ಮಗ ಬರ್ಬೇಕಾ? ಇಲ್ಲ ಇಲ್ಲ, ನೀನು ಅವ್ನು ಬಿಟ್ಟು ತೊಲಗಲೇಬೇಕು.
ಹೌದು ಹೌದು, ನನ್ನ ದೋಸ್ತನ ಬಿಟ್ಟು ನೀನು ಹೋಗಲೇಬೇಕು.
ಇಲ್ಲ, ನಾನು ಹೋಗಲ್ಲ, ನನಗೆ ಅವ್ನು ಬೇಕು.
ಅವ್ನು ನೀನ್ ಬಿಟ್ಟು ಹೋಗ್ತೀಯೋ ಅಥವಾ ನೀನ್ ಇಲ್ಲಿ ಬೆಂಕಿಲಿ ಹಾಕಿ ಸುಟ್ಬಿಡ್ಲು? ನಿನ್ನ ಆತ್ಮಕ್ಕೆ ಇಲ್ಲೇ ಶಾಂತಿ ಕೊಡಿಸ್ಬಿಡ್ತೀನಿ.
ಬೇಡ, ನನ್ನ ಆತ್ಮಕ್ಕೆ ಶಾಂತಿ ಕೊಡಿಸ್ಬೇಡಿ. ನನ್ನನ್ನು ಕೊಲೆ ಮಾಡಿದವ್ರ ಮೇಲೆ ನಾನು ಸೇರ್ ತೀರಿಸ್ಕೋಬೇಕು. ನನಗದು ನನ್ನ ಹೆಲ್ಪ್ ಮಾಡ್ಕೊಡಿ. ನನ್ನನ್ನ ಕೊಲೆ ಮಾಡಿದ್ರಲ್ಲ, ನಮ್ಮ ಅಪ್ಪ ಅಮ್ಮ ಎಷ್ಟು ನರಕ ಅನುಭವಿಸಿದ್ರು ಗೊತ್ತಾ? ಅವ್ರನ್ನ ಸುಮ್ಮನೆ ಬಿಟ್ಟಿದ್ದಾರೆ ಪೊಲೀಸ್ನವರು. ನಾನು ಅವ್ರ ಮೇಲೆ ಸೇರ್ ತೀರಿಸ್ಕೋಬೇಕು.
ಅದಕ್ಕೆ ಏನು ಹೆಲ್ಪ್ ಬೇಕು ನಾನು ಮಾಡ್ತೀನಿ. ಅವ್ರು ಯಾರು ಅಂತ ನೀವು ಹೇಳಿದ್ರೆ ಸಾಕು, ನಾನು ಹೆಲ್ಪ್ ಮಾಡ್ತೀನಿ. ಆದರೆ ನನ್ನ ಜೀವನನ ಹಾಳು ಮಾಡಬೇಡಿ.
ನೀವು ಅಷ್ಟು ಮಾಡ್ತೀನಿ ಅಂದ್ರೆ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಆದ್ರೆ ನನಗೆ ಒಂದ್ ದಾರಿ ತೋರಿಸಿ ನನ್ನ ಆತ್ಮಕ್ಕೆ ಕೊಡಿಸಿ. ನಮ್ಮ ಅಪ್ಪ ಅಮ್ಮನ ಯಾವ್ದಾದ್ರು ಅನಾಥಾಶ್ರಮಕ್ಕೆ ಬಿಟ್ಬಿಡಿ. ನನ್ನನ್ನ ಬಿಟ್ರೆ ನಮ್ಮ ಅಪ್ಪ ಅಮ್ಮನಿಗೆ ಯಾರೂ ಇರ್ಲಿಲ್ಲ, ಅದಕ್ಕೆ.
ನಿಮ್ಮಪ್ಪ ಅಮ್ಮನಿಗೆ ಇರೋಕ್ಕೆ ವ್ಯವಸ್ಥೆ ಆಗಲಿ, ಹಾಗೆ ನಿನಗೆ ಕೊಲೆ ಮಾಡಿದವ್ರಿಗೆ ಶಿಕ್ಷೆ ಆಗೋದು ನಾನೇ ಮಾಡ್ತೀನಿ. ನಿಮ್ಮಪ್ಪ ಅಮ್ಮ ಮತ್ತು ನಿಮ್ಮ ನಿನ್ನ ಕೊಲೆ ಮಾಡಿದವ್ರಿಗೆ ಶಿಕ್ಷೆ ನಾನು ಕೊಡಿಸ್ತೀನಿ, ಆಯಿತಾ? ನಿಮ್ಮ ಅಪ್ಪ ಅಮ್ಮನಿಗೆ ಒಂದು ಮನೆ ಮಾಡಿಕೊಟ್ಟು ಅವ್ರಿಗೆ ಇರೋಕ್ಕೆ ಒಂದು ತಿನ್ನೋಕ್ಕೆ ಏನಾದರೂ ಕಿರಾಣಿ ಅದು ಇದು ತೊಗೊಳಕ್ಕೆ ಅನ್ನೋಕ್ಕೆ ನಾನೊಂದು ಕಿರಾಣಿ ಅಂಗಡಿ ಇಟ್ಕೊಡ್ತೀನಿ. ಅದನ್ನು ವ್ಯಾಪಾರ ಮಾಡಿಕೊಂಡು ಅವ್ರ ಜೀವನನ ನಡ್ಸ್ಕೊಂಡು ಹೋಗಲಿ. ನೀನೇನು ಚಿಂತೆ ಮಾಡೋಕ್ಕೆ ಹೋಗಬೇಡ, ನೀನು ಆತ್ಮಕ್ಕೆ ಶಾಂತಿ ತಗೋ, ನಾನು ಅದನ್ನೆಲ್ಲನೂ ಇದನ್ನು ಮಾಡ್ತೀನಿ.
ಇಲ್ಲ, ನಾನು ಅದು ಅವ್ರ ಶಿಕ್ಷೆ ಆದ್ಮೇಲೆ ಇಲ್ಲಿಂದ ಹೋಗ್ತೀನಿ.
ಸರಿ, ಆದರೆ ನಾನು ನಿಮ್ ಸುಮ್ಮನೆ ಬಿಡಲ್ಲ. ಆ ಹುಡುಗನ ಮೈಯಲ್ಲಿ ನೀನು ಇರ್ದಾಗೆ.
ಇಲ್ಲ, ನಾನು ಆ ಹುಡುಗನ ಮೈಯಲ್ಲಿ ಇರಲ್ಲ. ನಾನು ಒಂದು ಹುಣಸೆ ಮರಕ್ಕೆ ನೇತಾಕ್ತಿರ್ತೀನಿ. ಅವನು ಅವ್ರಿಗೆಲ್ಲ ಶಿಕ್ಷೆ ಕೊಡಿಸಿದ್ಮೇಲೆ ನಾನು ಅಲ್ಲಿಂದ ಹೋಗ್ತೀನಿ.
ಬೇಡ, ಇವಳನ್ನ ಹೀಗೆ ಬಿಟ್ಟರೆ ಎಷ್ಟೆಷ್ಟು ಜನ ಜನರ ಮೈ ಮೇಲೆ ಸೇರ್ತಾಳೋ ಏನೋ ಗೊತ್ತಿಲ್ಲ, ಎಷ್ಟು ಜನರ ಜೀವನ ಹಾಳು ಮಾಡ್ತತೋ ಗೊತ್ತಿಲ್ಲ ಈ ಪಿಶಾಚಿ. ಬೇಡ, ಇವಳನ್ನ ಬೆಂಕಿಗೆ ಆಹುತಿ ಮಾಡಿಬಿಡಿ.